ನಮಸ್ಕಾರ ಸ್ನೇಹಿತರೆ ಕುಕ್ಸ್ಟಾರ್ ಡೈರಿ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ನಾನು ಇವತ್ತು ಆರೋಗ್ಯಕರವಾಗಿರುವಂಥ ಬದುಕುಂಬಳಕಾಯಲ್ಲಿ ಮಜ್ಜಿಗೆ ಸಾರು ಮಾಡಿ ತೋರಿಸ್ತಾ ಇದ್ದೀನಿ ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಮಾಡೋ ವಿಧಾನ ತೋರಿಸ್ಕೊಡ್ತೀನಿ ಈಗ ಅರ್ಧ ಕುಂಬಳಕಾಯಿನ ಕಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ ಈಗ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡಿದ್ದೀನಿ ಸ್ಟವ್ ಹಚ್ಚಿ ಕುಂಬಳಕಾಯಿ ಬೇಯಿಸ್ಕೊಳ್ಳೋದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಇದ್ದೀನಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಜಾರು ತೊಗೊಂಡಿದ್ದೀನಿ ಅದಕ್ಕೆ ನಾನು ಒಂದು ಕಾಲು ಚಿಪ್ಪಾಗೋಷ್ಟು ತೆಂಗಿನಕಾಯಿ ಪೀಸಸ್ನ ಹಾಕ್ಕೊಳ್ತಾ ಇದ್ದೀನಿ ಜೀರಿಗೆ ಒಂದು ಸ್ಪೂನ್ ಇದ್ದೀನಿ ಒಂದು ಬೆಳ್ಳುಳ್ಳಿನ ಬಿಡಿಸಿ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ ಹಸಿದು ಅಕ್ಕಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ನೆನೆಸಿಟ್ಕೊಂಡಿದ್ದೆ ಕೊಬ್ಬರಿ ಸೇರಿಸ್ತಾ ಇರೋದ್ರಿಂದ ಸ್ವಲ್ಪ ಹಾಕ್ತಾಯಿದ್ದೀನಿ ನಾಲ್ಕು ಹಸಿಮೆಣಕಾಯಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅರಶಿನ ಒಂದು ಕಾಲು ಸ್ಪೂನ್ ಆಗೋಷ್ಟು ಸ್ವಲ್ಪ ನೀರು ಸೇರಿಸ್ಕೊಂಡು ನೈಸಾಗಿ ರುಬ್ಕೊಳ್ತೀನಿ ಈ ಥರ ರುಬ್ಕೊಂಡಿದ್ದೀನಿ ನೈಸಾಗಿ ಕುಂಬಳಕಾಯಿ ಚೆನ್ನಾಗಿ ಬೆಂದಾಗಿದೆ ಈಗ ಮಜ್ಜಿಗೆ ಸಾರಿಗೆ ಅರ್ಧ ಲೀಟ್ರಾಗೋಷ್ಟು ಮ ಮಜ್ಜಿಗೆ ತೊಗೊಂಡಿದ್ದೀನಿ ಈಗ ಮಜ್ಜಿಗೆ ಸಾರು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಇದ್ದೀನಿ ಬಾಣಲೆ ಇಟ್ಕೊಂಡು ಅರ್ಧ ಸ್ಪೂನ್ ಸಾಸಿವೆ ಕಟ್ ಮಾಡಿರೋ ಎರಡು ಹಸಿಮೆಣಸಿನ್ಕಾಯಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಇದು ರುಬ್ಕೊಂಡಿರೋ ಮಸಾಲೆ ಈಗ ಒಂದು ಗ್ಲಾಸ್ ಆಗೋಷ್ಟು ನೀರು ಸೇರಿಸ್ಕೊಂಡು ಚೆನ್ನಾಗಿ ಒಗ್ಗರಣೆಯಲ್ಲಿ ಮಸಾಲೆ ಫ್ರೈ ಮಾಡ್ಕೊಳ್ಬೇಕು ಕುಂಬಳಕಾಯಿಗೆ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ ಈಗ ಸಾರಿಗೆ ಬೇಕಾಗಿರೋಷ್ಟು ಉಪ್ಪು ಇದ್ದೀನಿ ಈಗ ಸಾರು ಕುದೀತಾ ಇದೆ ನಾನೀಗ ಬೇಯಿಸಿಟ್ಕೊಂಡಿರೋವಂಥ ಕುಂಬಳಕಾಯಿನ ಇದ್ದೀನಿ ನೀರು ನೀರು ಸೋಸ್ಕೊಂಡು ಇದ್ದೀನಿ ಮಸಾಲೆಯಲ್ಲಿ ಸ್ವಲ್ಪ ಬೆಂದರೆ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ ಕುಂಬಳಕಾಯಿಗೆ ತುಂಬ ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ ಈಗ ಕುಂಬಳಕಾಯಿಗೆ ಉಪ್ಪು ಖಾರ ಎಲ್ಲ ಹಿಡಿದು ಮಸಾಲೆನೂ ಸಹ ಚೆನ್ನಾಗಿ ಫ್ರೈ ಆಗಿದೆ ಈ ಸ್ಟವ್ ಆಫ್ ಮಾಡಿಕೊಂಡು ಮೊಸರು ಸೇರಿಸ್ತೀನಿ ಬಿಸಿಯಲ್ಲಿ ಸೇರಿಸಿದ್ರೆ ಮೊಸರು ಮಜ್ಜಿಗೆ ಒಡೆದೋಗುತ್ತೆ ಅದರಿಂದ ಸ್ವಲ್ಪ ತಣ್ಣಿಗೆ ಮಾಡಿ ಮಜ್ಜಿಗೆನ ಸೇರಿಸ್ತೀನಿ ಈಗ ನಾನು ಮಜ್ಜಿಗೆನ ಇದ್ದೀನಿ ಈ ಸಾರು ಅನ್ನದ ಜೊತೆ ಮುದ್ದೆ ಜೊತೆ ಎಲ್ಲ ತಿನ್ನೋದಕ್ಕೆ ಆಗಿರುತ್ತೆ ಸ್ನೇಹಿತರೆ ಆರೋಗ್ಯಕರವಾಗಿರುವಂಥ ಮಜ್ಜಿಗೆನೂ ಆರೋಗ್ಯಕ್ಕೆ ಒಳ್ಳೆಯದು ಪೂದ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಆರೋಗ್ಯ ಟೇಸ್ಟು ಎರಡೂ ಇರುವಂಥ ಮಜ್ಜಿಗೆ ಮತ್ತು ಪೂದ್ ಸಾಂಬಾರು ಸಾಂಬಾರು ರೆಡಿಯಾಗಿದೆ ಸ್ನೇಹಿತರೆ ತಪ್ಪದೆ ನೀವು ಒಂದ್ಸಲ ಟ್ರೈ ಮಾಡಿ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಸಪೋರ್ಟ್ ಮಾಡಿ